ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯ ಸಂದೇಶ ಜ್ಞಾನೋಕ್ತಿಗಳು ಆರನೇ ಅಧ್ಯಾಯ ಆರನೇ ವಚನ. ಸೋಮಾರಿಯೇ, ಇರುವೆ ಹತ್ತಿರ ಹೋಗಿ ಅದರ ನಡವಳಿಕೆಯನ್ನು ನೋಡಿ ಜ್ಞಾನವನ್ನು ತಂದುಕೋ. ಹಲ್ಲೆಲೂಯಾ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ವಾಕ್ಯದ ಅರ್ಥ ಏನೆಂದರೆ, ಇರುವೆಯು ಸೋಮಾರಿಯಾಗಿರದೆ ತನ್ನ ಸುಗ್ಗಿಯ ಸಮಯದಲ್ಲಿ ಆಹಾರವನ್ನು ಹೇಗೆ ಕೂಡಿಟ್ಟುಕೊಂಡಿರುತ್ತದೋ ಅದೇ ರೀತಿಯಲ್ಲಿ ನಾವು ಸೋಮಾರಿಯಾಗಿ ಇರದೆ ದೇವರಲ್ಲಿ ವಾಕ್ಯ ಓದುವವರಾಗಿ, ಪ್ರಾರ್ಥನೆ ಯಾವಾಗಲೂ ಪ್ರಾರ್ಥನೆ ಮಾಡುವವರಾಗಿಯೂ ಮತ್ತೆ ಯಾವಾಗಲೂ ಸುವಾರ್ತಿಕರಾಗಿಯೂ ಇರಬೇಕು. ಮತ್ತೆ ನಾವು ಸೋಮಾರಿಯಾಗಿ ಇದ್ದಾಗ ನಮ್ಮ ಆಸೆಗಳು ಕೂಡ ವ್ಯರ್ಥವಾಗಿರುತ್ತದೆ ಅಂತ ಈ ವಾಕ್ ದೇವರ ವಾಕ್ಯವನ್ನು ತಿಳಿಸಿಕೊಡುತ್ತದೆ. ನಾವು ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧನು ಪರಿಶುದ್ಧನು ಉನ್ನತನು ಮಹೋನ್ನತನಾದ ತಂದೆ ಯೇಸಪ್ಪ, ನಿಮ್ಗೆ ಕೋಟ್ಯಾನು ಕೋಟಿ ಸ್ತೋತ್ರಗಳು ರಾಜ. ಕರ್ತನೆ, ಇರುವೆ ಹೇಗೆ ಚುರುಕು ಬುದ್ಧಿಯಾಗಿ ಐತೆ ಸ್ವಾಮಿ, ಅದೇ ರೀತಿಯಲ್ಲಪ್ಪ ನಾವು ಇರುವಾಗೆ ಸಹಾಯ ಮಾಡು ಅಪ್ಪ. ನಾವು ಸೋಮಾರಿಯಾಗಿ ಇರದೆ ಕರ್ತನೆ, ಯಾವಾಗಲೂ ಕರ್ತನೆ ನಿನ್ನ ವಾಕ್ಯವನ್ನು ಸ್ಮರಿಸಿ ಅಪ್ಪ, ನಿನ್ನ ನಾವು ದೇವರ ಪರಲೋಕ ರಾಜ್ಯಸ್ಥಗೆ ಕರ್ತನೆ ಬಾಧ್ಯಸ್ಥರಾಗುವಾಗೆ ಸಹಾಯ ಮಾಡಬೇಕೆಂದಪ್ಪ ನಿನ್ನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.